ಹಲೋ ಎವ್ರಿವನ್, ಅರವತ್ತೊಂದನೇ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸಮತೋಲಿತ ಸಮೀಕರಣವನ್ನ ಬರೆಯಿರಿ ಅಂತ ಕೇಳ್ತಾ ಇದ್ದಾರೆ. ಸೊ ಮೊದಲನೇದು ನೈಸರ್ಗಿಕ ಅನಿಲದ ದಹನ. ನೈಸರ್ಗಿಕ ಅನಿಲ ಅಂತ ಅಂದ್ರೆ ನಾವು ಮೀಥೇನ್ ಅನ್ನ ನಾವು ನೈಸರ್ಗಿಕ ಅನಿಲ ಅಂತ ತಗೊಳ್ತೀವಿ ಮಕ್ಳೇ. ಸೊ ಮೀಥೇನ್ ಗಾಳಿಯ ಜೊತೆಗೆ ವರ್ತಿಸಿ ದಹನ ಆಗ್ತಾ ಇದೆ ಅಂತ ಅಂದ್ರೆ ಗಾಳಿಯ ಜೊತೆಗೆ ವರ್ತಿಸ್ತಾ ಇದೆ ಅಲ್ವಾ? ಸೊ ಇಲ್ಲಿ ಒಂದು ನೀರು ನಮ್ಗೆ ಉತ್ಪನ್ನ ಆಗಿ ದೊರೆಯುತ್ತೆ, ಹಾಗೆ ಕಾರ್ಬನ್ ಡೈಆಕ್ಸೈಡ್ ಮತ್ತೆ ಸ್ವಲ್ಪ ಶಕ್ತಿಯ ಬಿಡುಗಡೆಯೂ ಕೂಡ ಆಗತ್ತೆ, ಅಥವಾ ಶಾಖ ಅಂತ ಬರ್ಕೋಬಹುದು. ಸೊ ಈಗ ಸಮೀಕರಣ ಬರ್ದಿದ್ದಾಯ್ತು, ಆದ್ರೆ ಇದು ಸರಿದೂಗಿಲ್ಲ ಅಲ್ವಾ? ಮೊದಲಿಗೆ ಕಾರ್ಬನ್ ಅನ್ನ ನೋಡಿದ್ರೆ ಕಾರ್ಬನ್ ಪ್ರತಿವರ್ತಕ ಭಾಗದಲ್ಲಿ ಒಂದಿದೆ, ಉತ್ಪನ್ನ ಭಾಗದಲ್ಲಿ ಒಂದಿದೆ. ಹೈಡ್ರೋಜನ್ ಪ್ರತಿವರ್ತಕ ಭಾಗದಲ್ಲಿ ನಾಲ್ಕಿದೆ, ಉತ್ಪನ್ನ ಭಾಗದಲ್ಲಿ ಎರಡಿದೆ. ಆಕ್ಸಿಜನ್ ಪ್ರತಿವರ್ತಕ ಭಾಗದಲ್ಲಿ ಎರಡಿದೆ, ಉತ್ಪನ್ನ ಭಾಗದಲ್ಲಿ ಒಟ್ಟಾರೆ ಮೂರಿದೆ. ಹಾಗಾಗಿ ನಾವು ಸರಿದೂಗಿಸ್ಬೇಕಾಯ್ತು. ಮೊದಲಿಗೆ ಹೈಡ್ರೋಜನ್ ಇಂದ ಸ್ಟಾರ್ಟ್ ಮಾಡಿದ್ರೆ ಏನಾಗತ್ತೆ, ಇಲ್ಲಿ ನಾಲ್ಕು ಬದಲಾಗತ್ತೆ ಹೈಡ್ರೋಜನ್. ಆಗ ಸಾರಿ ಎರಡು ಹೈಡ್ರೋಜನ್ನ ಸಂಖ್ಯೆ ಸರಿದೂಗ್ತು. ನಂತರ ಆಕ್ಸಿಜನ್, ಇಲ್ಲಿ ನಾಲ್ಕು ಆಕ್ಸಿಜನ್ ಆಗಿದೆ, ಇಲ್ಲಿ ಎರಡು ಆಕ್ಸಿಜನ್ ಇದೆ ಅಲ್ವಾ? ಸೊ ಒಟ್ಟಾರೆ ಆರು ಆಕ್ಸಿಜನ್ ಆಗ್ತಾ ಇದೆ. ಹಾಗಾಗಿ ನಾವಿಲ್ಲೇನ್ ಮಾಡ್ಬೇಕಾಯ್ತು, ಇಲ್ಲಿ ಎರಡು ಇರೋದಕ್ಕೆ ಇಲ್ಲಿ ಮೂರರಿಂದ ಗುಣಾಕಾರ ಮಾಡ್ಕೊಂಡ್ರೆ ಆರು ಆಕ್ಸಿಜನ್ ಆಗತ್ತೆ, ಸರಿದೂಗತ್ತೆ ಇದು. ಕಾರ್ಬನ್ನ ಸಂಖ್ಯೆಯು ಕೂಡ ಸರಿದೂಗಿದೆ. ಹಾಗಾಗಿ ಸ ಸಮತೋಲಿತ ರಾಸಾಯನಿಕ ಸಮೀಕರಣ ಅಂತ ಅಂದ್ರೆ ಏನಾಗತ್ತೆ, ಸೊ ಮೊದಲನೇ ಪ್ರಶ್ನೆಗೆ ಸಮತೋಲಿತ ರಾಸಾಯನಿಕ ಸಮೀಕರಣ ಇದು ಮೊದಲನೆಯ ರಾಸಾಯನಿಕ ಸಮೀಕರಣ ಆಗಿರತ್ತೆ, ನೈಸರ್ಗಿಕ ಅನಿಲದ ದಹನ. ಈ ಸಿ ಎಚ್ ಫೋರ್ ಅನ್ನ ಮೀಥೇನ್ ಅಂತ ನಾವೇನ್ ಕರಿತೀವಲ್ವಾ, ಇದನ್ನ ನಾವು ನೈಸರ್ಗಿಕ ಅನಿಲ ಅಂತ ಕರಿತೀವಿ.
ಇದು ನೈಸರ್ಗಿಕ ಅನಿಲದ ದಹನ. ನೈಸರ್ಗಿಕ ಅನಿಲ ದಹನ ಆಗ್ತಾ ಇದೆ ಅಂತ ಅಂದ್ರೆ ಮತ್ತೆ ಗಾಳಿಯ ಜೊತೆಗೆ ವರ್ತಿಸುತ್ತೆ ಅಲ್ವಾ? ಹಾಗಾಗಿ ಇಲ್ಲಿ ನಾವು ಇನ್ನೊಂದು ಪ್ರತಿವರ್ತಕ ಆಮ್ಲಜನಕ ಅಂತ ತಗೊಳ್ಬೇಕು. ಸಿ ಎಚ್ ಫೋರ್ ಮತ್ತೆ ಆಕ್ಸಿಜನ್ ಎರಡು ವರ್ತಿಸಿ H two O, C O two ಮತ್ತೆ ಶಾಖವನ್ನ ಕೊಡ್ತಾ ಇರತ್ತೆ. ಇನ್ನು ಎರಡನೇ ಕ್ರಿಯೆ ಪೊಟ್ಯಾಷಿಯಂ ಲೋಹವು ನೀರಿನೊಂದಿಗೆ ವರ್ತಿಸುವ ಕ್ರಿಯೆ. ಸೊ ಪೊಟ್ಯಾಷಿಯಂ ಲೋಹ ನೀರಿನ ಜೊತೆಗೆ ವರ್ತಿಸ್ತಾ ಇದೆ ಅಂತ ಅಂದ್ರೆ ಅದು ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಅನ್ನ ಉತ್ಪನ್ನವಾಗಿ ಕೊಡ್ತಾ ಇರತ್ತೆ ಮತ್ತೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತಾ ಇರತ್ತೆ. ಇಲ್ಲೂ ಕೂಡ ನಾವು ಪರೀಕ್ಷೆ ಮಾಡಿದ್ರೆ ಪೊಟ್ಯಾಷಿಯಂ ಪ್ರತಿವರ್ತಕ ಭಾಗದಲ್ಲಿ ಒಂದು ಇದೆ, ಉತ್ಪನ್ನ ಭಾಗದಲ್ಲಿ ಒಂದು ಇದೆ, ಹೈಡ್ರೋಜನ್ ಪ್ರತಿವರ್ತಕ ಭಾಗದಲ್ಲಿ ಎರಡು ಇದೆ, ಉತ್ಪನ್ನ ಭಾಗದಲ್ಲಿ ಒಟ್ಟು ಮೂರು ಹೈಡ್ರೋಜನ್ ಅನ್ನ ನೋಡಬಹುದು. ಹಾಗೆ ಆಕ್ಸಿಜನ್ ಪ್ರತಿವರ್ತಕ ಭಾಗದಲ್ಲಿ ಒಂದು ಇದೆ, ಉತ್ಪನ್ನ ಭಾಗದಲ್ಲಿ ಆ ಒಂದು ಇದೆ, ಹೌದಾ? ಸೊ ಇಲ್ಲಿ ಎರಡು ಮತ್ತೆ ಮೂರು ಬೇರೆ ಬೇರೆ ಉತ್ಪನ್ನಗಳಿಂದ ಮೂರು ಆಗ್ತಾ ಇರೋದಕ್ಕೆ ನಾವು ಇಲ್ಲಿ ಎರಡರಿಂದ ಗುಣಾಕಾರವನ್ನ ಮಾಡ್ಕೊಂಡ್ರೆ, ಸೊ ಇಲ್ಲಿ ಎರಡರಿಂದ ಗುಣಾಕಾರವನ್ನ ಮಾಡ್ಕೊಂಡಾಗ ನಮ್ಗೆ ಒಟ್ಟು ನಾಲ್ಕು ಹೈಡ್ರೋಜನ್ಗಳಾಗತ್ತೆ. ನಾಲ್ಕು ಹೈಡ್ರೋಜನ್ ಆಗ್ತಾ ಇರೋದಕ್ಕೆ ಇಲ್ಲಿ ನಾನು ಎರಡರಿಂದ ಗುಣಾಕಾರ ಮಾಡ್ಕೊಂಡಾಗ ಇಲ್ಲಿ ಎರಡು ಹೈಡ್ರೋಜನ್ ಇದೆ, ಇಲ್ಲಿ ಎರಡರಿಂದ ಗುಣಾಕಾರ ಆಗಿ ಇದೇನಾಗತ್ತೆ, ಒಟ್ಟಾರೆಯಾಗಿ ನಾಲ್ಕು ಹೈಡ್ರೋಜನ್ ಆಗಿ ಬದಲಾಗತ್ತೆ ಉತ್ಪನ್ನ ಭಾಗದಲ್ಲಿ. ಸೊ ಇಲ್ಲಿ ಕೆ ಮತ್ತೆ ಓಗಳು ಇದೆ ಅಲ್ವಾ, ಹಾಗಾಗಿ ಇಲ್ಲೇನಾಯ್ತು, ಇಲ್ಲೂ ಕೂಡ ನಾವು ಎರಡರಿಂದ ಗುಣಾಕಾರ ಮಾಡ್ಕೋಬೇಕು. ಇಲ್ಲಿ ಆಕ್ಸಿಜನ್ ಎರಡರಿಂದ ಗುಣಾಕಾರ ಆಗ್ತಾ ಇದೆ, ಹಾಗಾಗಿ ಇದೇನಾಯ್ತು, ಎರಡು ಆಕ್ಸಿಜನ್ ಅಂತ ಆಯ್ತು. ಸೊ ಇಲ್ಲೂ ಎರಡರಿಂದ ಗುಣಾಕಾರ ಮಾಡ್ಕೊಂಡ್ರೆ ಎರಡು ಆಕ್ಸಿಜನ್ ಅಂತ ಆಗತ್ತೆ. ಸೊ ಇಲ್ಲಿ ಎರಡರಿಂದ ಗುಣಾಕಾರವನ್ನ ಮಾಡ್ಕೊಂಡು ನಾವು ಎರಡೆರಡು ಪೊಟ್ಯಾಷಿಯಂ ಅಂತ ನಾವು ಬದಲು ಮಾಡ್ಕೋಬೇಕು. ಸೊ ಸರಿದೂಗಿರುವಂತಹ ಸಮೀಕರಣ ಏನಾಗಿರತ್ತೆ, ಎರಡು ಪೊಟ್ಯಾಷಿಯಂ ಪ್ಲಸ್ ಎರಡು H two O two K O H plus H two. ಇದು ಸರಿದೂಗಿರುವಂತಹ ರಾಸಾಯನಿಕ ಸಮೀಕರಣ ಆಗಿರತ್ತೆ ಮಕ್ಕಳೇ. ಇಲ್ಲಿ ಮುಂಚೆ ಇದೆಲ್ಲ ಇರ್ಲಿಲ್ಲ ಅಲ್ವಾ? ಸೊ ಇಲ್ಲಿ ಪೊಟ್ಯಾಷಿಯಂ ಮತ್ತೆ ಹೈಡ್ರೋಜನ್ ಪರಸ್ಪರ ವರ್ತಿಸಿ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಮತ್ತೆ ಹೈಡ್ರೋಜನ್ ಅನಿಲದ ಬಿಡುಗಡೆಯನ್ನ ನೋಡಬಹುದು.
ನಾವು ಧಾತುಗಳ ಸಂಖ್ಯೆಗಳನ್ನ ಗಮನಿಸ್ತಾ ಹೋದ್ರೆ ಪೊಟ್ಯಾಷಿಯಂ ಒಂದು ಇತ್ತು, ಈ ಕಡೆಗೂ ಒಂದು ಇತ್ತು, ಹೈಡ್ರೋಜನ್ ಎರಡು ಇತ್ತು ಪ್ರತಿವರ್ತಕ ಭಾಗದಲ್ಲಿ, ಇಲ್ಲಿ ಹೈಡ್ರೋಜನ್ ಮೂರು ಇದೆ. ಈ ಮೂರು ಹೇಗ್ ಬಂತು? ಎರಡು ಬೇರೆ ಬೇರೆ ಉತ್ಪನ್ನಗಳಿಂದ ಬಂತು ಅಲ್ವಾ? ಅದಕ್ಕೋಸ್ಕರ ನಾವು ಹೈಡ್ರೋಜನ್ ಅನ್ನ ಸರಿದೂಗ್ಸೋ ಸಲುವಾಗಿ ಇಲ್ಲಿ ನಾವು ಎರಡರಿಂದ ಗುಣಾಕಾರ ಮಾಡ್ಕೋಬೇಕು. ಇಲ್ಲಿ ಒಂದು ಹೈಡ್ರೋಜನ್ ಇದೆ, ಇಲ್ಲಿ ಎರಡು ಹೈಡ್ರೋಜನ್ ಇರೋದರ ಸಲುವಾಗಿ ನಾವು ಇಲ್ಲಿ ಎರಡರಿಂದ ಗುಣಾಕಾರ ಮಾಡ್ಕೊಂಡ್ರೆ ಎಚ್ ಟು ಓಗೆ ಎರಡರಿಂದ ಗುಣಾಕಾರ ಮಾಡ್ಕೊಂಡಾಗ ಹೈಡ್ರೋಜನ್ನ ಸಂಖ್ಯೆ ನಾಲ್ಕು ಆಗತ್ತೆ. ಸೊ ಇಲ್ಲೂ ಕೂಡ ನಾವು ಎರಡರಿಂದ ಗುಣಾಕಾರವನ್ನ ಮಾಡ್ಕೋಬಹುದು. ಆಗ ಒಟ್ಟಾರೆಯಾಗಿ ಹೈಡ್ರೋಜನ್ ನಾಲ್ಕು ಆಗತ್ತೆ. ಹಾಗೆ ಇಲ್ಲಿ ಎರಡರಿಂದ ಗುಣಾಕಾರ ಆಗ್ತಾ ಇರೋದು ಎಚ್ ಟು ಓ ಅಣುವಿಗೆ ಅಲ್ವಾ? ಸೊ ಇಲ್ಲಿ ಆಕ್ಸಿಜನ್ನ ಸಂಖ್ಯೆಯು ಕೂಡ ಎರಡಾಗಿ ಬದಲಾಗ್ತಾ ಇದೆ. ಇಲ್ಲಿ ಎರಡು ಆಕ್ಸಿಜನ್ ಆಗ್ತಾ ಇರೋದಕ್ಕೆ ಮತ್ತೆ ಇಲ್ಲಿ ನಾವು ಎರಡರಿಂದ ಗುಣಾಕಾರ ಮಾಡ್ಕೊಂಡ್ರೆ ಆಕ್ಸಿಜನ್ ಮತ್ತೆ ಹೈಡ್ರೋಜನ್ ಎರಡೂ ಸರಿದೂಗತ್ತೆ. ಹಾಗೆ ಇಲ್ಲಿ ಪೊಟ್ಯಾಷಿಯಂಗೂ ಕೂಡ ಎರಡು ಗುಣಾಕಾರ ಆಗಿ ಪೊಟ್ಯಾಷಿಯಂನ ಸಂಖ್ಯೆ ಒಂದರಿಂದ ಎರಡಾಗತ್ತೆ. ಸೊ ಇಲ್ಲಿ ಎರಡು ಆಗ್ತಾ ಇರೋದಕ್ಕೆ ನಾವು ಪ್ರತಿವರ್ತಕ ಭಾಗದಲ್ಲೂ ಪೊಟ್ಯಾಷಿಯಂ ಲೋಹಕ್ಕೆ ಎರಡನ್ನ ಗುಣಾಕಾರ ಮಾಡ್ಕೋಬೇಕು. ಆಗ ಎಲ್ಲಾ ಸಂಖ್ಯೆಗಳು ಸರಿದೂಗಿರತ್ತೆ. ಇದು ಎರಡು ಕ್ರಿಯೆಯ ರಾಸಾಯನಿಕ ಸಮೀಕರಣಗಳಾದ್ರೆ, ಮೂರನೆಯದು ತಾಮ್ರದ ಸಲ್ಫೇಟ್ನೊಂದಿಗೆ ಕಬ್ಬಿಣದ ಕ್ರಿಯೆ ಅಂತ ಹೇಳ್ತಾ ಇದ್ದಾರೆ. ಸೊ ತಾಮ್ರದ ಸಲ್ಫೇಟ್ ಅಂದ್ರೆ C U S O four ಅಲ್ವಾ? ಅದರ ಜೊತೆಗೆ ಕಬ್ಬಿಣ ವರ್ತಿಸಿ ಏನಾಗತ್ತೆ ಇಲ್ಲಿ? ಸ್ಥಾನಪಲ್ಲಟ ಕ್ರಿಯೆಯನ್ನ ನೋಡಬಹುದು ಮಕ್ಕಳೇ. ಸೊ ತಾಮ್ರ ಸ್ಥಾನಪಲ್ಲಟ ಆಗೋದನ್ನ ನೋಡಬಹುದು. ಇಲ್ಲಿ ಪ್ರತಿಯೊಂದು ಧಾತುವಿನ ತಾಮ್ರದ ಕ್ರಿಯಾಶೀಲತೆ ಕಬ್ಬಿಣದ ಕ್ರಿಯಾಶೀಲತೆಗಿಂತ ಕಡಿಮೆ ಅಲ್ವಾ? ಹಾಗಾಗಿ ಕಬ್ಬಿಣ ತಾಮ್ರವನ್ನ ಸ್ಥಾನಪಲ್ಲಟಗೊಳಿಸಿ ಅದರ ಜಾಗದಲ್ಲಿ ಕಬ್ಬಿಣ ಹೋಗಿ ಕುತ್ಕೊಳ್ಳುತ್ತೆ, ನಮ್ಗೆ ತಾಮ್ರ ಶುದ್ಧ ಲೋಹ ನಮ್ಗೆ ಸಿಗತ್ತೆ ಇಲ್ಲಿ. ಸೊ ಇಲ್ಲಿ ನಾವು ಪ್ರತಿಯೊಂದು ಧಾತುವಿನ ಸಂಖ್ಯೆಯನ್ನ ಗಮನಿಸ್ತಾ ಹೋದ್ರೆ ತಾಮ್ರ ಒಂದು ಇತ್ತು, ಉತ್ಪನ್ನ ಭಾಗದಲ್ಲೂ ಒಂದು ಇದೆ. ಸಲ್ಫರ್ ಒಂದು ಇತ್ತು, ಉತ್ಪನ್ನ ಭಾಗದಲ್ಲೂ ಒಂದು ಇದೆ. ಆಕ್ಸಿಜನ್ ನಾಲ್ಕಿತ್ತು, ಉತ್ಪನ್ನ ಭಾಗದಲ್ಲೂ ನಾಲ್ಕಿದೆ. ಕಬ್ಬಿಣ ಒಂದು ಇರೋದು ಉತ್ಪನ್ನ ಭಾಗದಲ್ಲೂ ಒಂದು ಇದೆ. ಹಾಗಾಗಿ ಈ ಸಮೀಕರ ಸಮೀಕರಣ ಸರಿದೂಗಿದೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ನಾಲ್ಕನೇ ಮೂರನೇ ಕ್ರಿಯೆಯಲ್ಲಿ ಸಮೀಕರಣ ಸರಿದೂಗಿರುವಂತಹ ಒಂದು ಕ್ರಿಯೆಯನ್ನ ನಾವಿಲ್ಲಿ ಗಮನಿಸಬಹುದು ಮಕ್ಕಳೇ.